ಒಬ್ಬ ಶ್ರೇಷ್ಠ ಸಂಸ್ಕೃತದ ಕವಿ ಹೇಳ್ತಾನೆ, ವಿದ್ಯಾರ್ಥಿಗಳೇ, ವಿದ್ಯೆ ಎನ್ನುವಂಥದ್ದು ಯಾಕೆ ಬೇಕು ಅಂತ ಹೇಳಿ, ವಿದ್ಯೆಯ ಮಹತ್ವ ಏನು ಅಂತ ಹೇಳಿ ಅವ ಹೇಳ್ತಾನೆ ಆ ತನ್ನ ಶ್ಲೋಕದಲ್ಲಿ ಅಥವಾ ಸ್ತೋತ್ರದಲ್ಲಿ, ನಭಸೋ ಭೂಷಣಂ ಚಂದ್ರೋ, ನಭಸೋ ಭೂಷಣಂ ಚಂದ್ರೋ ನಾರೀಣಾಂ ಭೂಷಣಂ ಪತಿಹಿ ಪೃಥಿವ್ಯಾ ಭೂಷಣಂ ರಾಜ ವಿದ್ವಾನ್ ಸರ್ವತ್ರ ಭೂಷಣಂ. ಅಂದ್ರೆ ನಭಸೋ ಭೂಷಣಂ ಚಂದ್ರೋ, ನಭ ಅಂದ್ರೆ ಆಕಾಶ ಅಂತ ಹೇಳಿ, ಆಕಾಶದಲ್ಲಿ ಭೂಷಣ ಅಂದ್ರೆ ಗೌರವಿಸಲ್ಪಡ್ತಾನೆ ಚಂದ್ರ. ನಭಸೋ ಭೂಷಣಂ ಚಂದ್ರು, ಆಕಾಶದಲ್ಲಿ ಗೌರವಿಸಲ್ಪಡ್ತಾನೆ ಚಂದ್ರ. ನೆನ್ಪಿಟ್ಟುಕೊಳ್ಳಿ, ಚಂದ್ರ ಗೌರವಿಸಲ್ಪಡುವುದು ಆಕಾಶದಲ್ಲಿ ಮಾತ್ರ, ಭೂಮಿ ಮೇಲಲ್ಲ. ನಭಸೋ ಭೂಷಣಂ ಚಂದ್ರು ನಾರೀಣಾಂ ಭೂಷಣಂ ಪತಿ, ನಾರಿ ಅಂದ್ರೆ ಹೆಣ್ಣು ಅಂತೇಳಿ ಅಥವಾ ಪತ್ನಿ ಅಂತ ಹೇಳಿ, ಭೂಷಣಂ ಪತಿ ಅಂದರೆ ಹೆಂಡತಿಯಿಂದ ಗಂಡ ಗೌರವಿಸಲ್ಪಡ್ತಾನೆ ಅಂತೇಳಿ. ಇದು ಹಿಂದೆ ಬರ್ದದ್ದು, ಈಗದ್ದು ನನಗೆ ಗೊತ್ತಿಲ್ಲ. ಹೆಂಡತಿಯಿಂದ ಗಂಡ ಗೌರವಿಸಲ್ಪಡ್ತಾನೆ ಅಂತ, ಹೌದು ನಿಜ, ಎಲ್ಲರಿಂದಲೂ ಗೌರವಿಸಲ್ಪಡ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾರೀಣಾಂ ಭೂಷಣಂ ಪತಿ ಪೃಥಿವ್ಯಾ ಭೂಷಣಂ ರಾಜ ಅಂದ್ರೆ ಒಂದು ರಾಜ್ಯದ ಪ್ರಜೆಗಳಿಂದ ಆ ರಾಜ್ಯದ ರಾಜ ಗೌರವಿಸಲ್ಪಡ್ತಾನೆ, ಆದ್ರೆ ಪಕ್ಕದ ರಾಜ್ಯದ ಪ್ರಜೆಗಳಿಂದ ಗೌರವಿಸಲ್ಪಡ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ವಿದ್ವಾನ್ ಸರ್ವತ್ರ ಭೂಷಣಂ, ಒಬ್ಬ ವಿದ್ಯೆ ಪಡೆದಿರ್ತಕ್ಕಂಥ ವ್ಯಕ್ತಿ ಜಗತ್ತಿನ ಯಾವ ಮೂಲೆಗೆ ಹೋದ್ರೂ ಗೌರವಿಸಲ್ಪಡ್ತಾನೆ. ಇದು ವಿದ್ಯೆಯ ಮಹತ್ವ, ವಿದ್ಯೆಯ ತಾಕತ್ತು. ಆದ್ರಿಂದ ಆದ್ರಿಂದ ಅಂತಹ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ, ಮೌಲ್ಯಭರಿತವಾಗಿರ್ತಕ್ಕಂತಹ, ಅರ್ಥಪೂರ್ಣವಾದಂತಹ ವಿದ್ಯೆಯನ್ನು ಪಡ್ಕೊಳ್ಳಿಕ್ಕೋಸ್ಕರ ನೀವು ಜ್ಞಾನಸುಧಾ ವಿದ್ಯಾಸಂಸ್ಥೆಗೆ ಬಂದಿದ್ದೀರಾ. ಒಂದು ಒಳ್ಳೆಯ ನಿರ್ಧಾರ, ಒಳ್ಳೆಯ ಸಂಸ್ಥೆಗೆ ನೀವು ಬಂದಿದ್ದೀರಾ. ವಿದ್ಯೆ ಬೇಕು ಬದುಕಿನಲ್ಲಿ, ವಿದ್ಯೆ ನೂರಕ್ಕೆ ನೂರು ಬೇಕು. ನಾನು ಆಗ ಒಂದು ಪ್ರಶ್ನೆ ಕೇಳಿದೆ ಆರಂಭದಲ್ಲಿ, ಹಾಗಾದ್ರೆ ಬದುಕು ಯಶಸ್ಸುಗೊಳ್ಳಿಕ್ಕೆ ನಮಗೆ ಸಮಾಜದಲ್ಲಿ ಗೌರವ, ಪರಿಪಕ್ವತೆ, ಅರ್ಥಪೂರ್ಣತೆ ಸಿಗಲಿಕ್ಕೆ ಕೇವಲ ವಿದ್ಯೆ ಇದ್ರೆ ಸಾಕಾ ಅಂತ ಹೇಳಿ. ಖಂಡಿತವಾಗಿಯೂ ಹೇಳ್ತೇನೆ, ಕೇವಲ ವಿದ್ಯೆಯಿಂದ ನಮ್ಮ ಬದುಕು ಸಾರ್ಥಕ ಆಗೋದಿಲ್ಲ. ವಿದ್ಯಾ ದದಾತಿ ವಿನಯಂ, ವಿದ್ಯೆಯ ಜೊತೆಗೆ ವಿನಯ, ವಿದ್ಯೆಯ ಜೊತೆಗೆ ಸಂಸ್ಕಾರ, ವಿದ್ಯೆಯ ಜೊತೆಗೆ ಸಂಸ್ಕೃತಿ ಇದ್ದಾಗ ಮಾತ್ರ ನಮ್ಮ ವಿದ್ಯೆಗೊಂದು ಬೆಲೆ ಬರಲಿಕ್ಕೆ ಸಾಧ್ಯ. ಒಬ್ರು ದಾರ್ಶನಿಕರು ಹೇಳ್ತಾರೆ, ಬಹಳ ಸುಂದರವಾದ ಮಾತು, ವಿದ್ಯೆ ಬದುಕಿಗೆ ಅನ್ನವನ್ನು ಕೊಡ್ತದೆ, ವಿದ್ಯೆ ಬದುಕಿಗೆ ಅನ್ನವನ್ನು ಕೊಡ್ತದೆ. ನೀವು ಸೈನ್ಸ್ ತಗೊಂಡಿದ್ದೀರಾ, ಪಿ ಸಿ ಎಂ ಬಿ ತಗೊಂಡಿದ್ದೀರಾ, ಪಿ ಸಿ ಎಂ ಸಿ ತಗೊಂಡಿದ್ದೀರಾ, ನೀಟ್ ಬರೀತೀರಾ, ಜೆ ಡಬಲ್ ಇ ಬರೀತೀರಾ, ಸಿ ಟಿ ಬರೀತೀರಾ, ಒಳ್ಳೆ ರ್ಯಾಂಕ್ ಬರ್ಬೋದು, ಒಳ್ಳೆ ಜಾಬ್ ಸಿಗ್ತದೆ, ಹೊಟ್ಟೆಗೆ ಅನ್ನ ಸಿಗ್ತದೆ, ಹೊಟ್ಟೆಗೆ ಅನ್ನ ಸಿಗ್ತದೆ ವಿದ್ಯೆಯಿಂದ. ನಮಗೆ ಬದುಕಿಗೆ ಅರ್ಥ ಸಿಗಬೇಕು ಅಂತ ಹೇಳಿದ್ರೆ ವಿದ್ಯೆಯ ಜೊತೆಗೆ ಸಂಸ್ಕಾರ ಕೂಡ ಇರಬೇಕು, ಸಂಸ್ಕೃತಿ ಕೂಡ ಇರಬೇಕು. ಆಗ ಅನ್ನದ ಜೊತೆಗೆ ನಮ್ಮ ಬದುಕಿಗೊಂದು ಅರ್ಥ ಕೂಡ ಸಿಗ್ತದೆ ಅಂತೇಳಿ ದಾರ್ಶನಿಕರು ಹೇಳಿದ್ದಾರೆ.